ನಾಡು ಗುಲ್ಬರ್ಗ ಜಿಲ್ಲೆ ಘೋಷಣೆಗಳು ಮಾತ್ರ ಹೇಳೋದಷ್ಟೇ, ಬಟ್ ಯಾವುದೇ ಥರ ತರ ಯಾವುದೇ ಕಾಮಗಾರಿ ಕಾಮಗಾರಿಗಳನ್ನು ಪ್ರಗತಿಯಲ್ಲಿ ಆಗಿಲ್ಲ.
ಸಂಪೂರ್ಣ ಹದಗೆಟ್ಟ ಕೇರೂರ ರಸ್ತೆ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆ. ಆಳಂದ ತಾಲೂಕಿನ ದರ್ಗಾ ಶಿರೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕೇರೂರ ಗ್ರಾಮದ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಎಂದು ಗ್ರಾಮಸ್ಥರು ಹೇಳುತ್ತಿರುವ ದೃಶ್ಯ ಈ ವಿಡಿಯೋದಲ್ಲಿ ಕಾಣಬಹುದು.
ಬೇಕಾದ್ರೆ ಸಾಕ್ಷಿ ನೋಡ್ಬೋದು ವಿಡಿಯೋ ವಿಡಿಯೋ ಮುಖಾಂತರ. ಸುಮಾರು ಇಪ್ಪತ್ತು ವರ್ಷಗಳಾಯಿತು ದರ್ಗಾ ಶಿರೂರು ಕೆರೂರು ಗ್ರಾಮಕ್ಕೆ ಹೋಗ್ಬೇಕಾದ್ರ ಇದೇ ಥರ ಮಳೆಗಾಲ ಟೈಮ್ದಲ್ಲಿ ಯಾವುದೇ ಥರ ಅಧಿಕಾರಿಗಳು
ಈ ಸಂದರ್ಭದಲ್ಲಿ ಸುಭಾಷ್ ಚನ್ಗುಂಡೆ, ಮಲ್ಲಿಕ್ ಸಿಂಗೆ, ಜೈಭೀಮ್ ಸುಳ್ಳದ್, ನಾಗರಾಜ್ ಸಿಂಗೆ, ಲಕ್ಕಿ ಚನ್ಗುಂಡೆ, ಆದಿತ್ಯ ಕೋಕಾಟೆ, ಸಂಜು ಸುಳ್ಳದ್ ಮುಂತಾದವರು ಉಪಸ್ಥಿತರಿದ್ದರು.
ರೋಡ್ ದುರಸ್ತಿ ಆಗಲಿ, ಊರಿನ ಸಮಸ್ಯೆಗಳಾಗಲಿ, ಇನ್ನ ತನಕ ಯಾವುದೇ ಬಂದು ಅಧಿಕಾರಿಗಳು ಊರಿನ ಜನರಿಗೆ ಮುಖಾಂತರ ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ.
ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಆಳಂದ್.
ಹಾಗಾಗಿ ಇಲ್ಲಿ ಕೆರೂರು ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಗಾಡಿಗಳಲ್ಲಿ ಬಸ್ಗಳಲ್ಲಿ ಯಾವುದೇ ಥರ ಬರ್ತಾ ಇಲ್ಲ. ಈಗ ಸುಮಾರು ಇಲ್ಲಿ ಗಾಡಿ ಇರ್ಲಾರ್ದವ್ರು ಹೋಗ್ಬೇಕಾದ್ರೆ ಇಲ್ಲಿ ಕಾಲು ಜಾರಿ ಬೀಳೋದು, ಸಣ್ಣ ಹುಡುಗರಲ್ಲಿ, ವಯಸ್ಸಾದವರು, ಮುದುಕರಲ್ಲಿ, ಮುದುಕಿಯರಲ್ಲಿ, ಅಜ್ಜಿಗಳಲ್ಲಿ ಯಾರು ಬೀಳ್ತಾ ಇದ್ದಾರೆ. ಇಲ್ಲಿ ಬೇಕಾದ್ರೆ ಅಧಿಕಾರಿಗಳು ಬಂದು ಇಲ್ಲಿ ಜಾಗ ಮೇಲೆ ಬಂದು ನಿಂತು ನೋಡ್ಬೋದು. ಇಲ್ಲಿ ನಾ ಸುಮಾರು ನಾಲ್ಕೈದು ಸಾರಿ ಆಯಿತು ಅಧಿಕಾರಿಗಳಿಗೆ ಹೇಳಿವಿ ನಾವು, ರೋಡ್ ಮಾಡ್ರಿ ಮಾಡ್ರಿ ಅಂತೇಳಿ. ಯಾವುದೇ ಥರ ಇನ್ನೂ ತನಕ ರೋಡ್ ಮಾಡ್ತಾ ಇಲ್ಲ. ಅದೇ ರೀತಿ ಶಾಲೆ ಹುಡುಗರು ಕಾಲೇಜ್ಗೆ ಹೋಗೋರು ಸುಮಾರು ಇಪ್ಪತ್ತು ಮೂವತ್ತು ಜನ ನಮ್ಮ ನಮ್ಮೂರ್ಲಿಂದ ದರ್ಗಾ ಆಳಂದಕ್ಕೆ ಹೋಗ್ಬೇಕಾದ್ರೆ ಇಪ್ಪತ್ತು ಮೂವತ್ತು ಜನ ಹುಡುಗರು ಇದ್ದಾರೆ. ಅವರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಬಸ್ ವ್ಯವಸ್ಥೆ ಮಾಡ್ಬೇಕಾದ್ರೆ ಬಸ್ಸಿನವ್ರು ಹೇಳ್ತಾ ಇದ್ದಾರೆ, ನಿಮ್ಮ ಊರಿಗೆ ರೋಡ್ ಸರಿಯಾಗಿಲ್ಲ, ಆದ ಕಾರಣ ನಿಮ್ಮ ಊರಿಗೆ ನಾವು ಬಸ್ ತರ ತರಲ್ಲ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ ಕಾರಣ ಈ ಆಳಂದ್ ತಾಲೂಕಿನ ಶಾಸಕರಿಗೆ ಒಂದು ರಿಕ್ವೆಸ್ಟ್ ಮಾಡೋದೇನಂದ್ರೆ, ನಮ್ಮ ಊರಿನ ರೋಡು ಒಂದು ಇದೊಂದು ಸರಿಯಾಗಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಅವರಲ್ಲಿ ಕೈ ಮುಗಿದು ವಿನಂತಿ ಮಾಡಿಕೊಳ್ತೇವೆ.
ಅಧಿಕಾರಿಗಳು ನೀವು ಸಾಕ್ಷಿ ಸಮೇತ ನೋಡ್ಬೋದು ಯಾವ ರೀತಿ ಇದ ಗಾಡಿ ನೋಡ್ರಿ ಹೆಂಗ್ ಹೊಲತ್ತದ. ನಮ್ಮ ಎಮ್ ಎಲ್ ಎ ಸಾಹೇಬ್ರಂತ ಬೇಡ್ಕೊಳ್ಳೋದು ಏನಪ್ಪಾ ಅಂದ್ರ, ಇಲ್ಲಿ ಇಷ್ಟೇ ಇವತ್ತು ಇದೇ ವರ್ಷ ಇಲ್ಲ, ಈಗ ಹತ್ತು ಹದಿನೈದು ವರ್ಷ ಹಿಡಿದು ನಡೆದದ. ಕೆರೂರು ಗ್ರಾಮ ಬರೇ ಇಲೆಕ್ಷನ್ ಟೈಮಿಗೆ ಬರ್ತೀರಿ, ನಿಮ್ಮ ಊರಿಗೆ ಕೆರೂರ್ಲಿಂತ ದರ್ಗಾ ಶಿರೂರ್ಲಿಂತ ನಿಂಗಳಿತನ ರೋಡ್ ಮಾಡಿಸ್ತೀನಿ ರೋಡ್ ಮಾಡಿಸ್ತೀನಿ ಅಂತ ಬರೀ ಆಶ್ವಾಸನೆ ಕೊಡೋದಾಯ್ತು. ಇನ್ನವರ್ಗ ಒಂದು ರೋಡ್ ಅನ್ನೋಂಥದ್ದು ಕೆರೂರು ಗ್ರಾಮಕ್ಕಿಲ್ಲ. ಇವತ್ತ ಒಂದು ಹುಡುಗರು ಅಷ್ಟು ಮಂದಿ ಕೂಡಿ ಒಂದು ಸಣ್ಣ ಪ್ರಮಾಣದಾಗ ಮಾಡುತ್ತೀವಿ, ಒಂದು ಇದೊಂದು ಪತ್ರನ ಕೊಡ್ತೀವಿ ಸೋಮವಾರ ದಿನ ಬಂದು. ಮತ್ತ ಇದೇ ಕಂಟಿನ್ಯೂ ಆಯ್ತಂದ್ರೆ ಒಂದು ತಾಲೂಕ್ ಮಟ್ಟದಾಗ ಒಂದು ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೀವಿ ಅನ್ನಂಥದ್ದು ಒಂದು ಏನ್ರಿ ಮುಂದೆ ಒಂದ್ ದಿನ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೀವಿ. ನೋಡ್ರಿ ರೋಡ್ ಇದು ಒಂದ್ ಕಿಲೋಮೀಟರ್ ಇಲ್ಲ ಎರಡು ಕಿಲೋಮೀಟರ್ ಮೂರ್ ನಾಲ್ಕು ಕಿಲೋಮೀಟರ್ ಅದ. ಕೆರೂರ್ ದರ್ಗಾ ಶಿರೂರ್ಲಿಂತ ಇದೇ ತರಹದ ರೂಟ ನೋಡ್ಬೋದು ಅಧಿಕಾರಿಗಳು ಎಲ್ಲರೂ ಸಾಕ್ಷಿ ಸಮೇತ.
ಇಲೆಕ್ಷನ್ ಬಂದು ಅಂದ್ರೆ ಇಟ್ಟೆ ನಮ್ ಕೆರೂರು ಊರ ಎಲ್ಲರಿಗೆ ಎಮ್ ಎಲ್ ಎಗಳಿಗಾಗಲಿ ಯಾವುದೇ ಅಧಿಕಾರಿಗಳಿಗಾಗಲಿ ಅಟ್ಟೆ ನೆನಪಿ ಬರ್ತಾರ. ಇದು ನೋಡ್ರಿ, ಕೆರೂರ್ಲಿಂದ ದರ್ಗಾ ಶರೀಫ್ ಮೂರ್ ಕಿಲೋಮೀಟರ್ ಅದ. ಇದೇ ತರ.
ಸ್ಥಿತಿಯಲ್ಲಿ ಕೇರೂರು ಗ್ರಾಮಕ್ಕೆ ಹೋಗುವ ರಸ್ತೆ ಸರಿ ಇಲ್ಲದ ಕಾರಣ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಅದರ ಸಲುವಾಗಿ ದಯವ ದಯಮಾಡಿ ಮೇಲಾಧಿಕಾರಿಗಳು ಎಚ್ಚ ಎಚ್ಚೆತ್ತುಕೊಂಡು ಇದನ್ನು ರಸ್ತೆಯನ್ನು ಸಂಪೂರ್ಣ ಸರಿಪಡಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.